ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. ಸಾವಿರದ ಎಂಟುನೂರು ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, ಎಂಬತ್ತು ಕಿಲೋವ್ಯಾಟ್ ಜನರೇಟರ್, ನೂರೈವತ್ತು ಕೆವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು. ಕೆ ಆರ್ ಬಡಾವಣೆಯಲ್ಲಿರುವ ಎಂ ಡಬ್ಲ್ಯೂ ಎ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ. ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡುವುದರೊಂದಿಗೆ ಕಳೆದ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸುವುದರ ಜೊತೆಗೆ ಅವರನ್ನು ಉತ್ತಮ ಕಾಲೇಜುಗಳಿಗೆ ಸೇರ್ಪಡೆಯಾಗುವ ಕೆಲಸ ನಿರ್ವಹಿಸಿದ ಹೆಮ್ಮೆ ನಮಗೆ ಇದೆ ಎಂದು ಶಾಲೆಯ ಮುಖ್ಯಸ್ಥರಾದ ಸೈಯದ್ ಏಜಾಜ್ರವರು ಅಭಿಪ್ರಾಯಪಟ್ಟರು. ಅವರು ಚಿಂತಾಮಣಿ ನಗರದ ಎಂ ಡಬ್ಲ್ಯೂ ಎ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕೆಲವರ ಸಾಧನೆಗಳನ್ನು ನಾವು ನೆನಪಿಸಿಕೊಳ್ಳಬೇಕು. ಅಬ್ದುಲ್ ಹಮೀದ್ ಎಂಬ ಯೋಧ ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧದಲ್ಲಿ ತನ್ನ ಜೀವವನ್ನು ಪಣಕ್ಕಿಟ್ಟು ಪಾಕಿಸ್ತಾನದ ಮೇಲೆ ಯುದ್ಧ ನಡೆಸಿದ ಯುದ್ಧವನ್ನು ನೆನಪಿಸಿಕೊಟ್ಟ ಅವರು, ನಾವು ಓಟುಗಾಗಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವನ್ನು ಬಿಟ್ಟು ದೇಶಕ್ಕಾಗಿ ಹೋರಾಡುವ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು ಎಂದರು. ಇನ್ನು ವೇದಿಕೆ ಸಮಾರಂಭಕ್ಕೂ ಮುನ್ನ ಧ್ವಜಾರೋಹಣವನ್ನು ಪ್ರಮುಖ ಟೊಮೆಟೊ ವ್ಯಾಪಾರಿ ಹಾಗೂ ಶಾಲೆಯ ಸದಸ್ಯರಾದ ಎಂ ಜೆಡ್ ಶಬೀರುದ್ದೀನ್ ರವರು ನೆರವೇರಿಸಿದರು. ನಂತರ ಅವರು ಮಾತನಾಡಿ, ಮಕ್ಕಳು ಚೆನ್ನಾಗಿ ಓದಬೇಕು, ತಂದೆ ತಾಯಿಯರನ್ನು ಗೌರವಿಸಬೇಕು, ನಮ್ಮ ದೇಶವನ್ನು ಮಾದರಿಯಾಗುವಂತೆ ಕಟ್ಟಲು ಶ್ರಮ ವಹಿಸಬೇಕು ಎಂದರು. ಇನ್ನು ಸಮಾರಂಭದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ಶೇಕಡಾ ನೂರರಷ್ಟು ಹಾಜರಾತಿಯಾದ ವಿದ್ಯಾರ್ಥಿಗಳನ್ನು ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು. ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನವನ್ನು ಸಹ ವಿತರಿಸಲಾಯಿತು. ಇನ್ನು ವಿಜ್ಞಾನ ಇಂಡಿಯನ್ ಟ್ಯಾಲೆಂಟ್ ಒಲಿಂಪಿಯಾಡ್ ವತಿಯಿಂದ ಎಂ ಡಬ್ಲ್ಯೂ ಶಾಲೆಗೆ ಬ ಬಂದಿದ್ದ ಅತ್ಯುತ್ತಮ ಪ್ರಶಸ್ತಿಯನ್ನು ಪಡೆದ ಎರಡನೇ ತರಗತಿಯ ವಿದ್ಯಾರ್ಥಿ ರಿದಾ ಫಿರ್ದೋಸ್ಗೆ ಶಾಲೆಯ ಆಡಳಿತ ಮಂಡಳಿಯ ವತಿಯಿಂದ ಸದಸ್ಯರು ಸನ್ಮಾನಿಸಿ ಗೌರವಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಸ್ಲಿಂ ವೆಲ್ಫೇರ್ ಅಸೋಸಿಯೇಷನ್ನ ಚೇರ್ಮನ್ ಡಾಕ್ಟರ್ ಎಂ ಪಾಷಾ, ಅಧ್ಯಕ್ಷ ಸೈಯದ್ ಎಜಾಜ್, ಕಾರ್ಯದರ್ಶಿ ಡಾಕ್ಟರ್ ಅಸಾದುಲ್ಲಾ ಬೇಗ್, ಉಪಾಧ್ಯಕ್ಷರಾದ Chand Pasha, tomato king S Z Shabiruddin, doctor M Zakaullah, doctor Asad Ulla, Nawaz Pasha, doctor Aftab Baig, Ayat Khan, doctor Tanveer Ulla Khan, Altaf, ಮುಖ್ಯೋಪಾಧ್ಯಾಯರಾದ ಟಿಪ್ಪು ಸುಲ್ತಾನ್ ಬೇಗ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
भारत भाग्य विधाता।
Punjab Sindhu Gujarat Maratha Dravida Utkal Banga शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत, जय हे जय हे जय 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 हे।
ನಾವೆಲ್ಲ ಇವಾಗ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ, ಮುಸ್ಲಿಂ ವೆಲ್ಫೇರ್ ಅಸೋಸಿಯೇಷನ್ ನ ಚೇರ್ಮನ್ ಆದ ಡಾಕ್ಟರ್ ಎಂ ಪಾಷಾ ಅವರೇ, ಸೆಕ್ರೆಟರಿ ಅವರಾದ doctor
Indian Independence Day. This uh, auspicious occasion, I feel pleasure to stand before you to express my thoughts and desires. We all know that on this day itself, that is on fifteenth of uh, August nineteen forty-seven, we got a freedom from uh, British colonial rule. Since after that, seventy-eight years have been passed away. It's now seventy-ninth year, and we are freely living in this great mother nation. So, if you are, if we are freely following our rights, duties, if we are freely following our rituals, religious aspects and culture and everything, then it is because of the freedom that we got from the British rule. And to gain the freedom, it was no, it was not a simply uh, simple task for uh, us to get freedom from the British rule. Actually, our ancestors, freedom fighters, they have sacrificed their lives, their properties, and thereafter we got the freedom here. Nearly for about two hundred plus years, the Britishers have ruled over India. दो सौ साल से भी ज़्यादा अंग्रेज़ों ने इस हिंदुस्तान पर हुकूमत साजी की। Then our prominent leaders, the freedom fighters, stood up strongly, fought against the Britishers. Many revolts were took place. Even First War of Indian Independence also took place.
Many marches took place. Many of them have sacrificed their lives, their properties, their wealth. They left their families just because to gain the freedom. And uh, after a prolonged struggle, finally we got uh, the independence on fourteenth midnight, nothing but fifteen.
ಅನೇಕ ಸಾಧನೆಗಳನ್ನು ಮಾಡ್ತಾ ಹಿಂದಿನ ವರ್ಷ ಸುಮಾರು ಐವತ್ನಾಲ್ಕು ಮಕ್ಕಳನ್ನು ನಾವು ಎಸ್ ಎಲ್ ಸಿವರೆಗೆ ಏರಿಸಿ ಅವ್ರಿಗೆ ಗುಣಮಟ್ಟದ ವಿದ್ಯಾಭ್ಯಾಸನ ಕೊಟ್ಟಿದ್ದೀವಿ. ಒಳ್ಳೆ ಒಳ್ಳೆ ಕಾಲೇಜಲ್ಲಿ ಮಕ್ಕಳು ಓದ್ತಾ ಇದ್ದಾರೆ. ಇದು ಒಂದು ನಮ್ಮ ದೇಶಕ್ಕೆ ಮತ್ತು ನಮ್ಮ ಚಿಂತಾಮಣಿ, ನಮ್ಮ ಕಮ್ಯುನಿಟಿಗೆ ಒಂದು ಹೆಮ್ಮೆ ಅಂತ ಹೇಳ್ತಾ, ನಾನು ವಿದ್ಯಾಭ್ಯಾಸ ಎಲ್ಲಿವರೆಗೂ ಹೋಗುತ್ತೆ ಅಂದರೆ ತಾವೆಲ್ಲ ನೆನೆಸ್ಕೋಬೇಕು. ಇವತ್ತು ಕೆಲವು ಸಾಧನೆಗಳನ್ನು ನಮ್ಮ ದೇಶದಲ್ಲಿ ಮರೆತು ಬಿಟ್ಟಿದ್ದೀವಿ ನಾವು. ಅಬ್ದುಲ್ ಹಮೀದ್ ಅಂತ ಒಂದು ಯೋಧ ಸಾವಿರದ ಒಂಬೈನೂರ ಐವತ್ ಅರವತ್ತೈದ ಯುದ್ಧದಲ್ಲಿ ಪಾಕಿಸ್ತಾನ ವಿರುದ್ಧ ತನ್ನ ಜೀವವನ್ನು ಕೊಟ್ಟು ಸುಮಾರು ಪಾಕಿಸ್ತಾನದ ಒಂಬತ್ತು ಪೇಟೆಂಟ್ ಟ್ಯಾಂಕ್, ಒಂಬತ್ತರಲ್ಲಿ ಎಂಟು ಒಬ್ಬನೇ ಒಬ್ಬನೇ ಮನುಷ್ಯ ಎಂಟು ಪೇಟೆಂಟ್ thanks destroy ಮಾಡಿ ಒಂಬತ್ತನೇ ಟ್ಯಾಂಕ್ಗೆ ಡಿಸ್ಟ್ರಾಯ್ ಮಾಡೋಕ್ಕೆ ಹೋದಾಗ ಗುಂಡಿ ಏಟನ್ನ ಬಿದ್ದು ಬಲಿದಾನ ಈ ದೇಶಕ್ಕೋಸ್ಕರ ಕೊಟ್ಟಿದ್ದಾನೆ. ಇದೆಲ್ಲ ಮರೆತುಬಿಟ್ಟು ನಾವು ಬರೀ ರೋಟ್ ಓಟಿನ ರಾಜಕೀಯ ಮಾಡಿಕೊಂಡು ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಅಂತ ಹೇಳ್ತಾ ಈ ದೇಶಕ್ಕೆ ಹಿಂದೆ ತಗೊಂಡು ಹೋಗ್ತಾ ಇದ್ದೀವಿ. ನಾವು ಇವಾಗ ಈ ದೇಶ ದೇಶದ ಅಭಿವೃದ್ಧಿಗಾಗಿ ಕೆಲವು ವಿಷಯಗಳನ್ನ ನೆನೆಸ್ಕೋಬೇಕಾಗಿರುತ್ತೆ. ಇಂಥ ಟೈಮ್ನಲ್ಲಿ ಸೂಫಿಯಾ ಅಂತ, ಕರ್ನಲ್ ಸೂಫಿಯಾ ತಾವೆಲ್ಲ ನೋಡಿರ್ಬೋದು. ಮೊನ್ನೆ ಪಾಕಿಸ್ತಾನ್ ಯುದ್ಧ ಯುದ್ಧದಲ್ಲಿ ಕಂಪ್ಲೀಟ್ ಆಗಿ ಆಯಮ್ಮ ಲೀಡ್ ಮಾಡಿದ್ರು ನಮ್ಮ ದೇಶಕ್ಕೆ. ಅದು ಒಂದು ಈ ದೇಶಕ್ಕೆ ಹೆಮ್ಮೆ ತರ್ತಾ ತಮಗೆಲ್ಲ ನಾನು ಹೇಳ್ತಾ ಇದ್ದೀನಿ, ಈ ಭೇದ ಭೇದ ಭಾವನೆಗಳನ್ನು ಬಿಟ್ಬಿಟ್ಟು ದೇಶಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತ ಆವತ್ತೇ ಮಹಾತ್ಮ ಗಾಂಧೀಜಿಯವರು ಕನ್ಸ್ ಕನ್ಸು ನೋಡಿದ್ರು. ಈ ದೇಶ ಬೈಫರ್ಕೇಟ್ ಆಗೋದು ಬೇಡ, ಪಾಕಿಸ್ತಾನ ಮಾಡೋದು ಬೇಡ, ಜಿನ್ನಾ ಅವರೇ ಬೇಕಾಗಿದ್ರೆ ನೀವೇ ಪ್ರೈಮ್ ಮಿನಿಸ್ಟರ್ ಆಗ್ಬಿಡಿ. ನನಗೆ ಬಹಳ ದುಃಖದ ಸಂಗತಿ ಅಂದರೆ ಈ ದೇಶ ಡಿವೈಡ್ ಆಗಿ ಎರಡು ದೇಶಗಳಾಗ್ತಾ ಇದೆ ಅಂತ ಆವತ್ತೇ ಅವರು ಹೇಳಿದರು. ಮತ್ತೆ ಗ್ರಾಮ್ ಸ್ವರಾಜ್ ಎಲ್ಲ ಥರದ ಅವರು ಅವರು ಪ್ರಯತ್ನಗಳನ್ನು ಮಾಡಿ ಈ ಬ್ರಿಟಿಷರನ್ನ ಈ ದೇಶದಿಂದ ಓಡಿಸಿ ನಮಗೆಲ್ಲ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಕ್ಕೆ ಅದಕ್ಕೆ ನಾವು ಡಿಸ್ಯುಟಿಲೈಸ್ ಮಾಡಬಾರ್ದು, ಈ ದೇಶಕ್ಕೋಸ್ಕರ ದುಡಿಬೇಕು ನಾವು ಅಂತ ಹೇಳ್ತಾ ತಮಗೆ ಇನ್ನೊಂದು ಮಾತುಗಳನ್ನು ಇನ್ನೊಂದು ಮಾತ ಮಾತುಗಳನ್ನು ಹೇಳ್ತಾ, ನಮ್ಮ ಡ ನಮ್ಮ ಹಜರತ್ ಟಿಪ್ಪು ಸುಲ್ತಾನ್ ತಮಗೆಲ್ಲ ಗೊತ್ತಿದೆ. ಅವರು ಹೇಳಿದರು, गीदड़ की सौ साला जिंदगी से शेर की एक दिन की जिंदगी बेहतर है ಅಂತ ಯುದ್ಧದ ಮೈದಾನದಲ್ಲಿ ತಮ್ಮ ಬಲಿ ಜೀವ ಜೀವನದ ಬಲಿದಾನ ಕೊಟ್ಟು ಅವರು ಇದೇ ಈ ಪ್ರಪಂಚದಿಂದ ಹೋದರು. ಅವರದ್ದು ಕೆಲವು ಕೆಲವು ಉದಾಹರಣೆಗಳಿದೆ. ಆ ಕಾಲದಲ್ಲಿ ನಮ್ಮ ಕೆ ಆರ್ ಎಸ್ ಡ್ಯಾಮನ್ನ ಶಂಕುಸ್ಥಾಪನೆ ಅವರು ಹಾಕಿದ್ರು, ಪ್ಲಾನ್ ಅವರದೇ. ಇದೆಲ್ಲ ಮುಚ್ಚಿಟ್ಟು ಬೇರೆ ಬೇರೆ ವಿಷಯಗಳು, ವಿಷಯ ವಿಷಯದ ಬೀಜಗಳು ಬಿತ್ತನೆ ಮಾಡಿ ನಮ್ಮ ದೇಶಕ್ಕೆ ಹಿಂದೆ ತಗೊಂಡು ಹೋಗೋಕೆ ಪ್ರಯತ್ನಗಳಾಗ್ತಾ ಇದೆ. ಮತ್ತೆ ಅವರು ಪ್ರ- ಪ್ರಪಂಚದಲ್ಲಿ ರಾಕೆಟ್ ಅಥವಾ ಮಿಸೈಲ್ ಅನ್ನೋದು ಯಾವುದೂ ಇರಲಿಲ್ಲ. Three to four three to five kilometers range ಒಂದು ರಾಕೆಟ್ ಅವರು ಮಾಡಿದ್ರು. ಆ ರಾಕೆಟ್ ಅನ್ನ ಬ್ರಿಟಿಷರು ತನಿಖೆ ಮಾಡಿ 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 ಅವ್ರಿಗೆ ಕೈನಲ್ಲಿ ಆಗಿಲ್ಲ. ಯಾವ ಥರ ಇವರು ಎಸ್ಟಾಬ್ಲಿಷ್ ಮಾಡಿದ್ರು, ಇದು ಯಾವ ಥರ ಮ್ಯಾನುಫ್ಯಾಕ್ಚರ್ ಮಾಡಿದ್ರು ಅಂತ ನೋಡ್ತಾ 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 ಏನು ಅವ್ರ ಕೈನಲ್ಲಿ ಅದು ಕಂಡಿಡಕ್ಕಾಗಿಲ್ಲ. ಮತ್ತೆ ಅವರು ಮೈಸೂರಿಗೆ ಅವರು ಸಿಬ್ಬಂದಿಯನ್ನ ಕಳಿಸಿ ಮೈಸೂರಲ್ಲಿ ನೋಡಿದ್ರೆ ಒಂದು ಬುಕ್ಕಲ್ಲಿ ಅದರ ಡಯಾಗ್ರಾಮ್ಸ್ ಎಲ್ಲ ಬರೆದು ಆ ರಾಕೆಟ್ ಯಾವ ಥರ ಅವರು ಮಾಡಿದ್ರು ಅಂತ ತಗೊಂಡು ಅದಕ್ಕೆ ಕನ್ವರ್ಟ್ ಮಾಡಿ ಮಿಸೈಲ್ ಅನ್ನ ಈ ಪ್ರಪಂಚದಲ್ಲಿ ಬಂದರು. ಇದೆಲ್ಲ ಈ ಈ ವಿಷಯಗಳನ್ನ ಯಾರು ನಮ್ಮ ಕಣ್ಮುಂದೆಗೆ ತರ್ತಾ ಇಲ್ಲ. ಅದೇ ತರ ನಮ್ಮ father of the father of missile ಅಂತ ಅಬ್ದುಲ್ ಕಲಾಂ ಅವರು ಕೂಡ ಈ ದೇಶಕ್ಕೆ ಬಹಳ ಉತ್ತಮ ಕೆಲಸಗಳನ್ನು ಮಾಡಿ ಮಿಸೈಲ್ ಅಂತ ತಂದು ಎ- ಎಲ್ಲ ದೇಶಕ್ಕೆ ಉದ್ಧಾರಕ ಮಾಡಿದ್ದಾರೆ. ಇದೆಲ್ಲ ನಾವು ಮರೆತು ನಮ್ಮ ಮಕ್ಕಳಿಗೆ, ನಮ್ಮ ಪೋಷಕರಿಗೆ ನಾನು ವಿನಂತಿ ಮಾಡೋದೇನೆಂದ್ರೆ, ನಾವು ಒಳ್ಳೆ ನಾ ಒಳ್ಳೆ ನಾಗರಿಕರಾಗಬೇಕು, ಈ ದೇಶದಲ್ಲಿ ತೋರಿಸ್ಬೇಕು. ನಮ್ಮ ಕಮ್ಯುನಿಟಿ ಕೂಡ ಒಳ್ಳೆ ಒಳ್ಳೆ ಕೆಲಸಗಳು ಮಾಡೋಕ್ಕೆ ಸಿದ್ಧ ಇದೆ. ನಾವು ಈ ದೇಶಕ್ಕೆ ಅಭಿವೃದ್ಧಿಗೋಸ್ಕರ ನಾವು ಕೈ ಜೋಡಿಸ್ತೀವಿ, ಬೇರೆ ವಿಷಯದಲ್ಲಿ ನಾವು ಆ, ಪಾಲ್ಗೊಳ್ಳೋದಿಲ್ಲ, ಒಳ್ಳೆ ನಾಗರಿಕರಾಗ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಂದೇ ಮತ್ತೊಮ್ಮೆ ಒಂದು ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು.
She is a topper in examination one, Wasima Firdos, daughter. And father is also there. Uh, Munzir Hazrat, I request Munzir Hazrat to of the institution in the previous S S L C board examination. She secured ninety-two point received this honor from the honorable member, Doctor Sir. I request the parent also this honor along with her daughter, Nazir Pasha, and Doctor Aftab Beg sir, to honor Umme Ayman. Now it's next, I'd like to request Shafia Banu stage and receive this honor along with the morning session he reported in the school.
Next. Attendance. Not a single day she got absent. And highlighting the hundred percent attendance, annual attendance of three of them twenty-five. Father also came, it seems, Muhammad Naeem Hazrat.
I call upon the parent of